Hi hello friend, welcome to my blog. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಏನು ವಿಶೇಷ ಅಂದರೆ, ನಾನು ಮಕ್ಕಳಿಗೆ ಸ್ಕೂಲಲ್ಲಿ ಅಡ್ಮಿಷನ್ ಮಾಡಿಸೋದಕ್ಕೆ ನಾವು ರೆಡಿ ಆಗಿದ್ದೀರಿ. ಈಗ ನೋಡಿ, ಪ್ರಾರ್ಥನಾ ಪ್ರಫುಲ್ಲ ಎಲ್ಲ ಸಹ ರೆಡಿ ಆಗಿದ್ದೀರಿ. ರೆಡಿ ಆಗಿಬಿಟ್ಟು ಸ್ವಲ್ಪ ಟಿಫನ್ ತಿನ್ಕೊಳ್ಳೋಣ ಅಂತ ಇವತ್ತು ನಾನು ಅನ್ನ ರಸ ಮಾಡಿದ್ದೆ. ಹಾಗಾಗಿ ಮಕ್ಕಳಿಗೆ ನಾನು ನಮ್ಮ ಮನೆಯವರೆಲ್ಲ ಬಡಿಸ್ಕೊಂಡು ಊಟ ಮಾಡಿಬಿಟ್ಟು ಮತ್ತು ಸ್ಕೂಲ್ ಕಡೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಅಡುಗೆ ಹತ್ರ ಸಾಂಬಾರು ಬಿಸಿ ಮಾಡ್ತಾಯಿದ್ದೆ. ಈಗ ನೋಡಿ, ನಾನು ತಿಂದ್ಬಿಟ್ಟು ಹೋಗಿದ್ರಿ. ನೆಕ್ಸ್ಟು ಬಂದಾದಮೇಲೆ ಇಲ್ಲಿ ನೋಡಿ, ಇಲ್ಲಿ ಇವರು ಸೇರಿಕೊಂಡು ಸ್ವಲ್ಪ ಆಚೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ಸಂಜೆ ಒಂದು ನಾಲ್ಕು ಗಂಟೆಯಲ್ಲಿ ಇಲ್ಲಿ ಡ್ಯಾನ್ಸ್ ಮಾಡೋದಾಗಲಿ, ಮೇಕೆಗಳ ಜೊತೆ ಸಮಯ ಕಳೆಯೋದಾಗಲಿ, ಆ ಒಂದು ನಾಯಿ ಇದೆಯಲ್ಲ, ಅದಕ್ಕೆ ಹಗ್ಗ ಹಾಕ್ತಾಯಿದ್ರೆ ಅದನ್ನು ಯಾವ ರೀತಿ ಹಿಡ್ಕೊಳೋದಕ್ಕೆ ಟ್ರೈ ಮಾಡ್ತಿದ್ದಾರೆ ನೋಡ್ತಾ ಇದ್ದೀರಲ್ಲ. ನೋಡಿರಿ, ಇಲ್ಲಿ ನಾಯಿಗೆ ಈ ಥರ ಹಾಕುವಾಗ ಅದು ಕಚ್ಚೋದು ಮತ್ತು ಹಿಡಿಯೋದು. ಈ ಕಡೆ ಎಲ್ಲ ಹಳ್ಳಿ ಕಡೆ ಎಲ್ಲ ಮೊಲ ಮತ್ತು ಅವೆಲ್ಲ ಸಿಗುತ್ತಲ್ಲ, ಅವನ್ನೆಲ್ಲ ಬೇಟೆ ಆಡಿಸೋ ಒಂದು ಟ್ರೈನಿಂಗ್ ಅವು. ನೆಕ್ಸ್ಟ್ ಡಿನ್ನರ್ಗೆ ನಾನು ಕೆಂಪು ದಂಟಿನ ಸೊಪ್ಪು ಸಾಂಬಾರು ಮಾಡಿದ್ದೆ. ನೀವು ಯಾರೆಲ್ಲ ಈ ಸಾಂಬಾರು ಮಾಡಿದರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದಕ್ಕೆ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ದಂಟನ್ನು ಕ್ಲೀನಾಗಿ ತೊಳೆದು ಒಂದು ಕುಕ್ಕರಲ್ಲಿ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಒಂದೆರಡು ವಿಸಿಲ್ ಹಾಕಿದ ನಂತರ ಅದು ತಣ್ಣಗಾದ್ಮೇಲೆ ಅದನ್ನು ಇಳಿಸ್ಕೊಬಿಟ್ಟು ಮಿಕ್ಸಿಯಲ್ಲಿ ರುಬ್ಕೋಬೇಕು. ರುಬ್ಕೊಂಡಾದಮೇಲೆ ಅದಕ್ಕೆ ಒಗ್ಗರಣೆ ಕೊಟ್ಟು ನೋಡಿ, ಇಲ್ಲಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಅದಕ್ಕೆ ಬೆರೆಸಿ ಸ್ವಲ್ಪ ಚೆನ್ನಾಗಿ ಕಾಯಿಸಬೇಕು. ಕಾಯಿಸಿದ ತಕ್ಷಣವೇ ಈ ದಂಟು ಸೊಪ್ಪಿನ ಖಾರ ರೆಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್.